ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುಮಯ ಪ್ರಾಪರ್ಟೀಸ್ ವತಿಯಿಂದ ಅನ್ನದಾನ. ಮೈಸೂರಿನ ಲಲಿತ ಮಹಲ್ ರಸ್ತೆಯ ಲಲಿತಾದ್ರಿಪುರದ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇಂದು ನವರಾತ್ರಿಯ ಪ್ರಯುಕ್ತ ದೇವಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಹಾಗೂ ಭಕ್ತಾದಿಗಳಿಗೆ ಅನ್ನದಾನವನ್ನು ಮೈಸೂರಿನ ಸುಮಯ ಪ್ರಾಪರ್ಟೀಸ್ ಮಾಲೀಕರಾದ ಸುಧಿ ಎಸ್ ಶೆಟ್ಟಿ ಅವರು ಏರ್ಪಡಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ಸುಮಯ ಪ್ರಾಪರ್ಟೀಸ್ ವತಿಯಿಂದ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೂ ಈ ದಿನ ಆ, ಆ, ನಮ್ಮ ಸಂಸ್ಥೆಯಿಂದ ಬೆಟ್ಟದ ಪಾದದ ದೇವಸ್ಥಾನ ಚಾಮುಂಡಿ ತಾಯಿಗೆ ಪೂಜೆ, ಅಲಂಕಾರ ಮತ್ತು ದೀಪದ ಅಲಂಕಾರ ಮತ್ತು ಆ, ಪ್ರಸಾದ ವಿನಿಯೋಗನ ಆರ್- ಆ, ಆ, ಹಮ್ಮಿಕೊಂಡಿರ್ತೇವೆ. ದಯವಿಟ್ಟು ಎಲ್ಲರೂ ಬಂದು ಇದನ್ನು ತಾ- ಆಶೀರ್ವಾದವನ್ನು ಪಡೆಯಿರಿ. ಇದು ನಮ್ಮ ಸಂಸ್ಥೆ ಎಂಟು ವರ್ಷದಿಂದ ನಡೀತಾ ಇದೆ. ಬದಲಾವಣೆ ಸಿಕ್ಕಾಪಟ್ಟೆ ಆಗಿದೆ. ಎರಡ್ ಸಾವಿರ ಪ್ಲಸ್ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ನಮ್ಮ ಕಂಪನಿಲಿ. ಯಾರ್ಯಾರು ತಗೊಂಡ್ರು ನಮ್ಮ ಹತ್ರ ಸೈಟು, ಅವ್ರುಗಳು ಇವತ್ತು ಸಾವಿರ ರೂಪಾಯಿಗೆ ತಗೊಂಡವರು ಇವತ್ತಿನ ದಿನ ಮೂರ್ ಸಾವಿರ ರೂಪಾಯಿ ಹೋಗಿದೆ ರೇಟ್ಗಳು. ರಿಯಲ್ ಎಸ್ಟೇಟ್ ತುಂಬಾ ಚ- ಮೈಸೂರಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದನ್ನ ಜನಗಳು ಬಂದು ಎನ್ಕ್ಯಾಶ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ನವರಾತ್ರಿ ದಿನದಿಂದ ಒಂಬತ್ತು ದಿನ ಏನು ಯಾರು ಬಂದು ನಮ್ಮ ಕಂಪ್ನಿಲಿ ಸೈಟ್ಸ್ಗಳು ತಗೋತಾರೆ, one fifty rupees per square feet direct ಆಗಿ ಡಿಸ್ಕೌಂಟ್ ಕೊಡ್ತಾ ಇದೀವಿ ಎಲ್ಲ ನಮ್ಮ ಕಂಪನಿ ಪ್ರಾಜೆಕ್ಟ್ಸ್ ಅಲ್ಲಿ. ಲೇಔಟ್ ಕಂಪ್ಲೀಟ್ ಮಾಡಿದೀವಿ ಮೈಸೂರಲ್ಲಿ. ಈ ವರ್ಷ ನಮ್ದು ಕಂಪನಿಯಿಂದ ಇನ್ನೂ ಎರಡು ಸಾವಿರ ಸೈಟ್ಸ್ಗಳು ಬರ್ತಾ ಇದೆ round the clock Mysuru. Sir, ಹಗರಣಗಳು ತಿಂಗ್ಳಿಗೆ ಒಂದ್ಸತ ಹೊಸ ಹೊಸ ಹಗರಣಗಳು ಬರ್ತಾನೆ ಇರುತ್ತೆ. ಅದನ್ನ ನೆಚ್ಕೊಂಡು ತಲೆ ಮೇಲೆ ಕೈ ಹೊತ್ಕೊ ಕುತ್ಕೊಂಡ್ರೆ ಯಾವನು ಮನೆಯಿಂದ ಆಚೆಗೆ ಬರಕ್ಕಾಗಲ್ಲ. ಜನ ಒಂದು ಗಾದೆ ಹೇಳ್ತಾರೆ, ಕತ್ಲಾಯ್ತು ಅಂದ್ಮೇಲೆ ಬೆಳಕಾಗುತ್ತೆ ಅಂತ. ಖಂಡಿತ ಹಾಗೆ ಆಗುತ್ತೆ. ಈಗ ಹಗರಣಗಳೆಲ್ಲ ಮುಚ್ಚೋಗುತ್ತೆ. ಮೈಸೂರು ರಿಯಲ್ ಎಸ್ಟೇಟ್ ಅಲ್ಲಿ ಉನ್ನತ ಮಟ್ಟಕ್ಕೆ ಅಭಿವೃದ್ಧಿ ಹೊಂದುತ್ತೆ. ದಯವಿಟ್ಟು ಈ ಸಮಯಾವಕಾಶನ ಉಪಯೋಗಿಸ್ಕೊಂಡು ಎಲ್ಲರೂ ಪ್ರಾಪರ್ಟಿ ತಗೊಂಡು ಡಬಲ್ ಮಾಡ್ಕೊಳ್ಳಿ. ಅದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸುಧೀಶ್ ಶೆಟ್ಟಿ, ಸುಮಯ ಪ್ರಾಪರ್ಟಿ ಮಾಲೀಕ.